ವೇದ ಉಪನಿಷತ್ತನ್ನ ಆಸ್ಟ್ರೇಲಿಯಾ ದೇಶದಲ್ಲಿ ಸುಮಾರು 10 ವರ್ಷಗಳಿಂದ ಶ್ರೀಕೃಷ್ಣ ಸನ್ನಿಧಾನದಲ್ಲಿ ಪ್ರವಚನ ಮಾಡಿ ಕೃಷ್ಣನ ಆರಾಧನೆಯನ್ನು ಮಾಡ್ತಾ ಇದ್ದಂತಹ ಇಸ್ಕಾನ್ ದೇವಸ್ಥಾನದ ಪ್ರತಿನಿಧಿಯಾಗಿದ್ದಂತಹ ನಮ್ಮ ಪರಮಪೂಜ್ಯ ಶ್ರೀ ಶ್ರೀ ಬಾಲಕೃಷ್ಣಾನಂದ ಸ್ವಾಮೀಜಿಯವರ ದ್ವಿತೀಯ ಪೀಠಾರೋಹಣ ಮಹೋತ್ಸವಕ್ಕೆ ಸಾಕ್ಷಿಯಾಗಿ ಬಂದಿರತಕ್ಕಂತಹ ವಿಶ್ವ ಒಕ್ಕಲಿಗರ ಮಠದ ನೂತನ ಪೀಠಾಧಿಪತಿಗಳಿಗಾಗಿ ಅಧಿಕಾರವನ್ನ ಸ್ವೀಕರಿಸಿದಂತಹ ಪರಮಪೂಜ್ಯ ಶ್ರೀ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿಗಳರವರೇ, ಈ ಮಠಕ್ಕೆ ಮೂಲ ಪ್ರೇರಣೆಯಾಗಿ, ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿ, ಈ ನಾಡು ಕಂಡ ಒಬ್ಬ ಹೋರಾಟಗಾರನಾಗಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಟನೆಗೆ ಈ ನಾಡಿನ ಸಮಸ್ತ ಶ್ರೀಸಾಮಾನ್ಯನ ಬದುಕನ್ನು ಹಸನು ಮಾಡಲು ಯಾವುದೇ ಸರ್ಕಾರ ಬಂದರೂ ಕೂಡ 84 ಇಲಾಖೆಗಳಲ್ಲಿ, ವಿವಿಧ ಇಲಾಖೆಗಳಲ್ಲಿ ಈ ನಾಡಿನಲ್ಲಿ ಕೆಲಸವನ್ನ ಮಾಡ್ತಾ ಇರತಕ್ಕಂತಹ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಟನೆಗೆ ಒಂದು ಹೊಸ ಮಹತ್ವವನ್ನ, ಒಂದು ಹೊಸ ದಿಕ್ಕನ್ನ, ಒಂದು ಹೊಸ ಬೆಳಕನ್ನ ನೀಡಿದಂತಹದ್ದು ಸನ್ಮಾನ್ಯ ಶ್ರೀ MT ಕೃಷ್ಣಪ್ಪನವರು. ಮಾನ್ಯ ಕೃಷ್ಣಪ್ಪನವರು ನಮ್ಮದು 40 ವರ್ಷಗಳ ಅವಿನಾಭಾವ ಸಂಬಂಧ. ಅಂದು ಸರ್ಕಾರಿ ಸೇವೆಗಾಗಿ ನಾನು ಸೇರಿದಂತಹ ಸಂದರ್ಭದಲ್ಲಿ 1995-6ರ ದಶಕದಲ್ಲಿ ಅಂದಿಗಾಗಲೇ ಈ ನಾಡಿನಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದದ್ದು. ಈ ನಾಡಿನ ಶ್ರೀಸಾಮಾನ್ಯನ ಬದುಕಿಗೆ ಸರ್ಕಾರದ ಮುಖೇನ ಸಿಗತಕ್ಕಂತಹ ಸವಲತ್ತುಗಳನ್ನ 87 ಇಲಾಖೆಗಳ ಮುಖಾಂತರ ಈ ನಾಡಿಗೆ ಹಂಚುತ್ತಾ ಇದ್ದಂತಹ ಈ ಸಂಘಟನೆಗೆ ಒಂದು ಹೊಸ ಪ್ರಬುದ್ಧ ಶಕ್ತಿಯನ್ನ ನೀಡಿದ್ದು MT ಕೃಷ್ಣಪ್ಪನವರು.
ಭಗವಂತನ ಭಕ್ತರು ಕೂಡ ಆಗ್ತಾ ಇದ್ದಾರೆ. ಇಂತಹ ಒಂದು ಸದಾವಕಾಶ ತಾವು ಕೂಡ ಪಡ್ಕೋಬೇಕು ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಹರೇ ಕೃಷ್ಣ.